ನಾನು ನಿಮ್ಮ ನೋಡಿದ್ರೆ ಗೊತ್ತಾಗುತ್ತೆ, ನೀವು ಪೊಲೀಸ್ ಸ್ಟೇಷನ್ನು, ಕೋರ್ಟು ಕಚೇರಿ ಏನು ಗೊತ್ತಿಲ್ಲದೆ ಇರುವಂಥವ್ರು. ಕೋರ್ಟು ಕಚೇರಿ ಏನು ಗೊತ್ತಿಲ್ಲ ನಿಮಗೆ. ಈ ಕೇಸ್ ಆಗಿರೋದು
ಕೋರ್ಟು ಕಚೇರಿ ಅಂದರೆ ಮನೆ ವ್ಯಾಜ್ಯದಲ್ಲಿ ಅವೆಲ್ಲ ಅಡ್ಡಾಡಿದ್ದೀವಿ. ಮನೆ ವ್ಯಾಜ್ಯ.
ಬೆಂಗಳೂರಲ್ಲಿ.
ಹೌದು,
ಈಗ ನೀವೇನು ನಿಮ್ಮ ಮಗನಿಗೆ ನ್ಯಾಯ ಸಿಗಬೇಕು ಅಂದ್ರೆ ನೀವೇನು ಕೇಸ್ ಏನಾಯಿತು, ಇನ್ವೆಸ್ಟಿಗೇಷನ್ ಎಲ್ಲಿಗೆ ಬಂತು, ಏನು ಫಾಲೋ ಅಪ್ ಮಾಡೋಕ್ಕಾಗುತ್ತಾ ನಿಮಗೆ?
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹಾಂ,
ನಾವು ಹೆಂಗೆ ಫಾಲೋಅಪ್ ಮಾಡೋಣ ರೀ? ನಮ್ಗೆ ಯಾರು ಹೇಳ್ಬೇಕು? ನಾವು ಹೋಗೋಕ್ಕಂತೂ ಸಾಧ್ಯ ಇಲ್ಲ. ನನಗೆ 76 ವರ್ಷ, ಶುಗರ್ ಕಂಪ್ಲೇಂಟ್ ನಾನು. ಹಾಂ, ಮನೇಲಿ ನಮ್ಮ ಅವು ಯಾರು ಕರ್ಕೊಂಡು ಹೋಗಿ, ಗಂಡು ಇರೋನು ಒಬ್ಬ ಮಗ, ನಾನು ಗಂಡು ಮಗ. ಓಡಾಡಂದ್ರೆ ನಾನು ಓಡಾಡ್ಬೇಕು. ಹೆಂಗೆ ಓಡಾಡೋಣ, ಎಲ್ಲಿ ಓಡಾಡೋಣ? ಈಗ ನಮ್ಮ ತಾಯಿ ನೋಡ್ಕೋಬೇಕು ಇಲ್ಲಿ. ಹಾಂ, ಅವ್ರಿಗೇನೋ ಕಾಯಿಲೆ ಕಸಾಲೆ ಬಂದರೆ ಅವರಿಗೆ ಬೆಡ್ ಸೋರ್ ಆಗಿದೆ, 2 ದಿವ್ಸಕ್ಕೊಂದು ಸಲ ಬಂದು ಬ್ಯಾಂಡೇಜ್ ಅದು
ಇಷ್ಟು ದಿವಸ ಅವನೇ ನೋಡ್ಕೋತಿದ್ದ, ರೇಣುಕಾ ಸ್ವಾಮಿನೇ ನೋಡ್ಕೋತಿದ್ದ ಇಷ್ಟು ದಿವಸ.
ಅವರೇ ಎಲ್ಲ ಕರ್ಕೊಂಡು ಬರ್ತಿದ್ರು. ಅವ್ರು ಫೋನ್ ಮಾಡ್ತಿದ್ರು ಅವ್ರಿಗೆ ಬ್ರದರ್ಗಳಿಗೆ. ಅವರು ಕಾಯಮಾಗಿ ಬ್ರದರ್ ಗುರ್ತು ಮಾಡಿದ್ವಿ, ಅಣ್ಣ ಹಿಂಗೆ ಬರ್ರಿ, ಅಜ್ಜಿಗೆ 2 ದಿವಸ ಆಯ್ತು ಬ್ಯಾಂಡೇಜ್ ಮಾಡಿರಿ ಅಂತ. 2 ದಿವ್ಸಕ್ಕೊಂದು ಸಲ, ವಾರಕ್ಕೊಂದು ಸಲ, ಅಥವಾ ನಮಗೆ ಆ ಮೂತ್ರದ ಚೀಲ ಬದಲಾಯಿಸ್ಬೇಕಲ್ಲ, 15 ದಿವ್ಸಕ್ಕೊಂದು ಸಲ ಇದು ಆಯಿತು ಬರ್ರಿ ಅಂತ ಅವ್ರು ಫೋನು ಅವ್ರಿಗೆ ಹೇಳೋದು. ಅವ್ರ ತಂಗಿ ಹೇಳ್ತಿದ್ಲು ಅಲ್ಲ, ಅವರು ಅವರ ಇಬ್ಬರು ಮಾತಾಡ್ಕೊಂಡು ಕರ್ಸ್ಕೊಂಡು ಅವರೇ ಅದನ್ನು ಜವಾಬ್ದಾರಿ ತಗೊಂಡಿದ್ರು. ಬಂದು ಅವ್ರು ಬ್ಯಾಂಡೇಜ್ ಮಾಡೋರು. ಜ್ವರ ಬಂದರೆ ನಾವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅವ್ರೇನೋ ಬರ್ಕೊಡೋರು, ಅದನ್ನ ತಂದು ಇಲ್ಲಿ ಅವ್ರು ಹಾಕೋರು. ಅದನ್ನು ಏನು ಜ್ವರ ಬಂದರೆ ಆ್ಯಂಟಿಬಯೋಟಿಕ್ ಅಂತೆ, ಬಾಟ್ಲಿ ಅಂತ ಇನ್ನೂ ಹಾಗೆ ನೇಯ್ತಿದ್ದೈತೆ ನೋಡ್ರಿ, ಅಲ್ಲಿ ಬಾಟ್ಲಿ ಅಲ್ಲೇ ನೇಯ್ತಿದ್ದೈತಿ. ಹಾಂ, ಅದಕ್ಕೆ ಓಡಾಡೋಕೆ ಬರೋಲ್ಲ. ಇಲ್ಲಿ ಬಂದು ಒಂದು ಅಜ್ಜಿ ನೋಡ್ಕೊಳಕ್ಕೆ ಇಟ್ಕೊಂಡಿವಿ. ಅದು ಒಂದು ಕಾಯಮಾಗಿ ಬೆಳಗ್ಗೆ ಬರುತ್ತೆ, ಅದು ಮೋಷನ್ ಗೀಷನ್ ಮಾಡಿದ್ರೆ ಡೈಪರ್ ಚೇಂಜ್ ಮಾಡುತ್ತೆ, ತಿನ್ನಿಸ್ತೈತಿ, ಮಾಡ್ತೈತೆ, ಇಲ್ಲಿ ಬಂದು ಕುಂಡ್ರಿಸ್ತೈತೆ, ಮತ್ತೆ 3 ಗಂಟೆ ತನಕ ಊಟ ಮಾಡಿಸಿ ಮತ್ತೆ ಹೋಗಿ ಮಲಗಿಸುತ್ತೆ. ಅವ್ರ ಬ್ರದರ್ ಬಂದಾಗ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡೋಕೆ ನಾವು ಇದು ಮಾಡ್ತೀವಿ. ಹಿಂಗೆಲ್ಲ
ಈಗ ಭಾಳ ಕೇಸ್ಗಳಲ್ಲಿ ನೋಡ್ತೀವಿ, ಹೋಗ್ತಾರೆ, ಏನೋ ದೊಡ್ಡದೇನೋ ಮಾಡಿ ಜೈಲಿಗೆ ಹೋಗ್ತಾರೆ, ಒಂದಷ್ಟು ದಿವಸ ಆದಮೇಲೆ ಬೇಲಾಗಿ ಹೊರಗೆ ಬರ್ತಾರೆ, ಆಮೇಲೆ ಬಿಡುಗಡೆ ಅಂದ್ಬಿಡ್ತಾರೆ.
ಅದೇ ಇನ್ನು ಯಾಕೆ ಅಂತ
ಅಲ್ಲ, ಯಾಕೆಂದರೆ ಈಗ ನೀವು ಮಾತಾಡ್ತಿರೋದು ಮುಖ್ಯಮಂತ್ರಿಗಳು ನೋಡ್ತಿರ್ಬೋದು, ಹೋಮ್ ಮಿನಿಸ್ಟರ್ ನೋಡ್ತಿರ್ಬೋದು, ಇನ್ವೆಸ್ಟಿಗೇಷನ್ ಮಾಡ್ತಿರೋ ಪೊಲೀಸರು ನೋಡ್ತಿರ್ಬೋದು, ಏನು ಹೇಳ್ತೀರ ಅವ್ರಿಗೆ?
ಏನಿಲ್ಲ, ಅವರು ಮಾನವೀಯತೆ, ನ್ಯಾಯ, ನೀತಿ ಅನ್ನೋದು ಅವರಲ್ಲಿ ಇದ್ದರೆ ಆ ರೀತಿ ಆಗಲ್ಲ. ಅಥವಾ ಏನೋ ಯಾವುದೇ ಕಾರಣಕ್ಕೆ ಆಮಿಷನ ಒಡ್ಡಿ ಏನೋ ಮಾಡಿ ಅವರು ಪಾರಾಗ್ತಿರ್ಬೋದು.
ಏನು ಮನವಿ ಮಾಡ್ಕೋತೀರಿ? ಮನವಿ ಮಾಡಿಕೊಡ್ರಿ ಅವ್ರಿಗೆ ಏನು ಮನವಿ?
ಏನು ಮನೆ ಮಾಡೋ ಅಂಥದ್ದು ಈ ಕೇಸ್ನಲ್ಲಿ ಆ ರೀತಿ ಮಾಡಬೇಡ್ರಪ್ಪ. ನಾವು ಅನಾಪರದೇಶಿಗಳು, ನಮ್ಮ ಮನೆತನ ಹಾಳಾಗಿದೆ, ನಮ್ಮ ಸೊಸೆ ಜೀವನ ಹಾಳಾಗಿದೆ, ನ್ಯಾಯ ಕೊಡಿಸ್ರಿ, ನ್ಯಾಯಯುತವಾಗಿ ಅದೇನು ಪರಿಶೀಲನೆ ಮಾಡಿರಿ, ಯಾರು ತಪ್ಪಿತಸ್ಥರಿದಾರೆ ಅವ್ರಿಗೆ ಶಿಕ್ಷೆ ಕೊಡಿಸ್ರಿ. ಮುಂದೆ ಇಂಥ ಘಟನೆ ಯಾವ ಪ್ರಾಣಿಗೂ ಆಗಬಾರ್ದು, ಒಂದು ಮನುಷ್ಯರಿಗಲ್ಲ ಪ್ರಾಣಿಗೂ ಸತಿ ಆಗಬಾರ್ದು. ಆ ಥರ ವ್ಯವಸ್ಥೆ ಮಾಡಿರಿ ಅಂತ ನಾನು ಸರ್ಕಾರದಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಇಲ್ಲ CBIಗಾರ ಕೊಡಿ ನೀವು, ಸರ್ಕಾರ ಅವ್ರ ಇನ್ಫ್ಲುಯೆನ್ಸ್ ಇದು ಅದು ಇದು ಆಗದೇ ಇದ್ದರೆ CBI ಕೊಡಲಿ ಅಂತ ನಾನು ಕೇಳ್ತಿದ್ದೀನಿ.
Darshan ಅಭಿಮಾನಿಗಳಿಗೆ ಏನಂತೀರಿ?
ದರ್ಶನ ಅಭಿಮಾನಿಗಳು ತಾವು ಸಿನಿಮಾ ನೋಡಿ ಅವ್ರನ್ನ ಹೊಗಳಬೇಡ್ರಿ, ಅವ್ರ ವೈಯಕ್ತಿಕ ಗುಣಗಳು ನೋಡ್ರಿ. ಸಿನಿಮಾದಲ್ಲಿ 3 ತಾಸು ನಾಟಕ ಮಾಡಿ ಹೋಗ್ತಾರೆ, ಅವ್ರ ನಿಜ ಜೀವನನೇ ಬೇರೆ ಇರುತ್ತೆ ಅಂತ ಈಗ ನನ್ನ ಮಗನ ಪ್ರಕರಣದಲ್ಲಿ ಅನಿಸುತ್ತೆ. ಅವನು ಯಾವ ರೀತಿ ಇರ್ತಾನೆ, ಏನಿರ್ತಾನೆ ಅಂತ. ಅವನಿಗೆ ವೈಯಕ್ತಿಕವಾಗಿ ಮಾನವೀಯತೆ ಇದೆಯಲ್ಲೋ, ಎಲ್ಲ ದುಡ್ಡು ಐತಿ ಅಂತಲೂ 4-6 ಜನಕ್ಕೆ ಹಂಚಿರ್ಬೋದು, ಆದರೆ ವೈಯಕ್ತಿಕವಾಗಿ ಅವನು ಯಾವ ರೀತಿ ಅದಾನಂತ ನೋಡ್ರಿ. ಅಭಿಮಾನಿಗಳು ಸಿನಿಮಾ ನೋಡಿ, ನಾಟಕ ಕುಣಿಯೋದು ನೋಡಿ ಅಭಿಮಾನಿ ಆಗಬೇಡ್ರಿ. ನಾಟಕದಲ್ಲಿ 3 ತಾಸು ಸಿನಿಮಾ ಏನು ಮಾಡ್ತಾರೆ, ಸಿನಿಮಾದಲ್ಲೂ ಕೂಡ ನ್ಯಾಯ ನೀತಿನೇ ಎಲ್ಲ ತೋರಿಸೋದು, ನ್ಯಾಯ ನೀತಿನೇ ಎಲ್ಲ ತೋರಿಸೋದು ನೀವು. ಆದರೆ ವೈಯಕ್ತಿಕ ಜೀವನದಲ್ಲಿ ಯಾಕೆ ಈ ರೀತಿ ವೈಯಕ್ತಿಕ ಈ ದ್ವೇಷ ಅಸೂಯೆ ಯಾಕೆ ಬೇಕು? ಇದೆಲ್ಲ ಆಗಬಾರ್ದು ಅಂತ ನನಗೆ ಅನಿಸುತ್ತೆ ಸ್ವಾಮಿ.
ಸಹನಾ ಅವರಿದ್ದಾರೆ, ರೇಣುಕಾಸ್ವಾಮಿ ಪತ್ನಿ ಸಹನಾ ಅವರೇ. ನಂಗೆ ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ ನನಗೆ ನಿಮ್ಮನ್ನು ಮಾತಾಡ್ಸೋದಕ್ಕೆ ಒಂಥರ ಕಷ್ಟ ಆಗೋ ಸನ್ನಿವೇಶ ಇದು. 28ನೇ ತಾರೀಕು ನಿಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು.
ಇದೇ ತಿಂಗಳು 28ಕ್ಕಿತ್ತು. ಏನೂ ಮಾತಾಡಕ್ಕಂದಿದ್ದಿಲ್ಲ, ಇನ್ನು ದೂರ ಇತ್ತೇನೆ ಒಂದು ಸ್ವಲ್ಪ, ಹಂಗೆ ಬಿಟ್ಟು ಏನು ಹಂಗೆ ಇದ್ವಿ, ಏನೂ ಮಾತಾಡ್ಕೊಂಡಿದ್ದಿಲ್ಲ.
5 ತಿಂಗಳ ಹಿಂದೆ ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾದಾಗ ಏನು ರಿಯಾಕ್ಷನ್ ಇತ್ತು ರೇಣುಕಾ ಅವ್ರದ್ದು?
ಖುಷಿ ಪಟ್ಟಿದ್ರು. ಪ್ರೆಗ್ನೆಂಟ್ ಆದ ತಕ್ಷಣ ಜ್ಯೂಸು ಐಸ್ ಕ್ರೀಮ್ ಎಲ್ಲ ತಂದು ಕೊಟ್ಟಿದ್ರು, ಪ್ರೆಗ್ನೆಂಟ್ ಹೆಂಡ್ತಿ ಅಂದು. ಈಗ ಮೊನ್ನೆನೂ ಇದು ಮಾಡಬೇಕಾರೆ ಹಲ್ಲೆ ಮಾಡಬೇಕಾರೆ ನನ್ನ ಹೆಂಡ್ತಿ ಪ್ರೆಗ್ನೆಂಟ್ ಇದ್ದಾಳೆ ಬಿಡೋ ಅಂತ ಬೇಡ್ಕಂದಾರ, ಆದರೂ ಬಿಟ್ಟಿಲ್ಲ.
5 ತಿಂಗಳ ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮ್ಮನ್ನು ನೋಡ್ಕೊಂಡಿದ್ದ ರೀತಿ ಹೆಂಗಿತ್ತು?
ಚೆನ್ನಾಗಿ 3 ಸತಿ ಅಡ್ಮಿಟ್ ಆಗಿದ್ದು ನಾನು. ಜ್ವರ ಸುಸ್ತು ಎಲ್ಲ ಅವರೇ, ಶುಕ್ರವಾರ ರಜೆ, ಫ್ರೈಡೇ ಹೊತ್ತು ರಜೆ ಇರ್ತಿತ್ತು, ಅವರೇ ಪಾಪ ಕಾದರು ಎಲ್ಲ ಅವರೇ ನೋಡ್ಕೊಂಡ್ರೆಲ್ಲ, ಚೆನ್ನಾಗಿ ಕಾಳಜಿ ಮಾಡ್ತಿದ್ರು.
ಮದುವೆಗೆ ಹೆಚ್ಚು ಕಡಿಮೆ ಒಂದು ವರ್ಷ, ಒಂದು ವರ್ಷದಲ್ಲಿ ನಿಮ್ದು ಅರೇಂಜ್ ಮ್ಯಾರೇಜು. ಒಂದು ವರ್ಷದಲ್ಲಿ ಹೆಂಗೆ ಅನಿಸಿದ್ದ ಮನುಷ್ಯ, ಹೆಂಗೆ ಅನಿಸಿದ್ರು?
ಒಳ್ಳೇನೇ ಇದ್ರು. ಈಗ ಇನ್ಚಾರ್ಜ್ ಪೋಸ್ಟ್ ಸಿಕ್ಕಿತ್ತಲ್ಲ, 6:30 7:30 ಅಷ್ಟೊತ್ತಿಗೆ ಮನೆಗೆ ಬರ್ತಿದ್ರು. ಫ್ರೆಂಡ್ಸ್ ಸರ್ಕಲವ್ರು ಕರೆದ್ರೆ ಮನೆ ಬೈತಾರೆ, ನನಗೆ ಹೆವಿ ಡ್ಯೂಟಿ ಐತಿ, ಇನ್ಚಾರ್ಜ್ ಅಂದು ಮನೆ ಆಯ್ತು ಡ್ಯೂಟಿ ಆಯ್ತು, ಯಾರ ಕಡೆಗೂ ಮಾತುಕತೆನೂ ಇದ್ದಿದ್ದಿಲ್ಲ, ಹೆಚ್ಚು ಯಾರ ಕಡೆಗೂ ಜಾಸ್ತಿ ಮಾತಾಡ್ತಾನೆ ಇದ್ದಿದ್ದಿಲ್ಲ. ತನ್ನ ಕೆಲಸ ಆಯ್ತು ತಾನಾತು, ಒಳ್ಳೆ ಮನುಷ್ಯ ಇದ್ದ.
ಅವತ್ತು ಬೆಳಗ್ಗೆ ಏನಂತ ಹೇಳಿ ಹೋಗಿದ್ದು ನಿಮಗೆ?
ಬೆಳಗ್ಗೆ ಟೀ ಕುಡ್ಕೊಂಡು ಹೋಗಿದ್ರು. ಮಧ್ಯಾಹ್ನ ಫೋನ್ ಮಾಡಿದ್ರು 2 ಸತಿ, ನಾನು ರಿಸೀವ್ ಮಾಡಿದ್ದಿಲ್ಲ. ಆಮೇಲೆ 4:30 ಸುಮಾರು ಮಾಡಿದೆ, ಆಮೇಲೆ 2 ಸತಿ ಮಾಡಿದೆ, ಎತ್ತಲಿಲ್ಲ. ನಮ್ಮ ಅತ್ತಿಗೆ ಮಧ್ಯಾಹ್ನ ಹೊತ್ತು ತಿಳಿಸಿದ್ರು, 4 ಜನ ಫ್ರೆಂಡ್ಸ್ ಇದ್ದಾರೆ, ಊಟಕ್ಕೆ ಹೋಗ್ತೇನೆ ಕಾರಾಗೆ, 7:30 ಅಷ್ಟೊತ್ತಿಗೆ ಬರ್ತಾನೆ ಅಂದರು. 7:30 ಅಷ್ಟೊತ್ತಿಗೆ ನಾವೇನೋ ಮೆಡಿಷನ್ ತರಕ್ಕಂತ ಫೋನ್ ಮಾಡಿದ್ವಿ. ಅದನ್ನು ನೋಡಿದ್ರೆ ಆವಾಗಿಂದ ಸ್ವಿಚ್ ಆಫೇ ಫೋನ್.
ನಿಮಗೆ ನೀವು ಪ್ರೆಗ್ನೆಂಟು ಅನ್ನೋ ಕಾರಣಕ್ಕೆ ಭಾಳ ಹೊತ್ತಿನ ತನಕ ನಿಮ್ಗೆ ಏನು ನಡೆದೈತೆ ಅನ್ನೋದು ಹೇಳಲಿಲ್ಲ, ಯಾರು ಮುಚ್ಚಿಟ್ರು. ಫೈನಲಿ ಗೊತ್ತಾಗಲೇಬೇಕು. ಗಂಡ ಇನ್ನೇನೋ ಹುಷಾರಿರಲಿಲ್ಲ, ಆಕ್ಸಿಡೆಂಟ್ ಆಗಿತ್ತು ಅಂದರೆ ಬೇರೆ.
ನಾನು ಬರ್ತಾನೆ ಅಂತಾನೆ ಕಾಯ್ತಾನೆ ಇದ್ದೆ. ಶನಿವಾರ ಶನಿವಾರ ಬರ್ತಾರ ಅಂತ ಕಾಯ್ತಾನೆ ಇದ್ದೆ. ನಿನ್ನೇನು ನಮ್ಮತ್ತೆ, ಮೊನ್ನೆ ನಮ್ಮತ್ತೆ ಬೆಂಗಳೂರಾಗಿದ್ದಾನೆ, ಡ್ಯೂಟಿ ಪ್ರಾಬ್ಲಮ್ ಅಂತೆ ಅಲ್ಲಿ ಹೋಗಿದ್ದಾರೆ ಫ್ರೆಂಡ್ ಮನೆಗೆ, ಬಜರಂಗ ದಳ ಇಲ್ಲ ಕೆಲಸ ಮಾಡ್ತಾನೆ ಹಂಗೆ ಹಿಂಗೆ ಅಂದರು. ನಿಮ್ಮ ಮನೆಯವರು ಡ್ಯೂಟಿ ಟೆನ್ಷನಿಂದ ಹೋಗಿದ್ದಾರೆ, ಮನೆಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಬೆಂಗಳೂರಾಗ ಹೋಗಿ ಕರ್ಕೊಂಬರ್ತಾನೆ ಅಂದ. ನಾನು ಖುಷಿನೇ ಪಟ್ಟೆ, ನಮ್ಮ ಮನೆಯವ್ರು ನಿನ್ನೆ ಬರ್ತಾರಾ ಬರ್ತಾರಾ ಅಂದು. ಅದು ನೋಡಿ ನಿನ್ನೇನು ತಿಳಿಸೇ ಇದ್ದಿದ್ದಿಲ್ಲ. ನಾನು ಎಲ್ಲೋದ್ರೂ ಹಿಂದಿಂದ ಬರೋರು ಜನಗಳು, ಏನೋ ಮಾಡೋರು. ಆಮೇಲೆ ನಮ್ಮ ಅತ್ತೆಗೆ ಫೋನ್ ಮಾಡಿದೆ. ಆಮೇಲೆ ನೀವು ತೋರ್ ಮನೆಯವ್ರು ನಮ್ಮ ಅಪ್ಪಾಜಿ ನಮ್ಮಮ್ಮ ಹತ್ಕಂತ ಹೇಳಿದ್ರು, ರೇಣುಕಸ್ವಾಮಿ ಕೊಲೆ ಅಂತೆ ಅಂತೆ. ಆಮೇಲೆ ಫೇಸ್ಬುಕ್ಕಾಗೆ ಯಾರೋ ಒಬ್ರು ಬಂದಿದ್ರು, ನೋಡ್ತಿದ್ರು ಪವಿತ್ರಗೌಡ ದರ್ಶನ. ನಾನು ದರ್ಶನ್ ಪವಿತ್ರಗೌಡ ನಮ್ಮ ಅಣ್ಣನೂ ಹೇಳೇನೆ, ಏನೋ ಹೇಳ, ನಾನು ಫಿಲಮ್ ಸ್ಟಾರ್ದಂದು ಗೊತ್ತೇ ಇಲ್ಲ ನನಗೆ. ಆಮೇಲೆ ಫಿಲಮ್ ಸ್ಟಾರ್ ಅಂದು ಆಮೇಲೆ ಯೋಚನೆ ಮಾಡಿ ಗೊತ್ತಾಗೈತಿ, ನ್ಯೂಸ್ ಬಂದಮೇಲೆ ಗೊತ್ತಾಗೈತಿ.
ಏನು ಹೇಳ್ತೀರಿ ಆ ನಟನಿಗೆ? ಏನು ಹೇಳ್ತೀರಿ? ಮೆಸೇಜ್ ಹಾಕಿದ್ದಕ್ಕೆ ಕರ್ಕೊಂಡೋಗಿ ಮಾಡ್ರಂತೆ, ಇನ್ನು ತನಿಖೆಯಲ್ಲಿ ಆಗಬೇಕು, ಮೆಸೇಜ್ ಹಾಕಿದ್ದು ಏನು ಮೆಸೇಜ್ ಎಲ್ಲ ಆಗಬೇಕು. ಬಟ್ ಆ ಮನುಷ್ಯನಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಫಿಲಮ್ ಸ್ಟಾರ್ ಆಗಿ ಹಿಂಗೆಲ್ಲ ಮಾಡಬಾರ್ದಿತ್ತು. ನಾನು 5 ತಿಂಗಳು ಪಾಪು ಪ್ರೆಗ್ನೆಂಟ್ ಐತೆ, ನಮ್ಮ ಮನೆಯವ್ರು ನೋಡ್ಬೇಕು, ಪಾಪು ಪಾಪು ಎಷ್ಟು ಖುಷಿ ಪಡ್ತಿದ್ರು, ಅವರು ನೋಡ್ಲಿಲ್ಲಂಗೆ ಕರ್ಕೊಂಬಿಟ್ರಲ್ಲ. ಈ ಎಷ್ಟೊಂದು ಫಾಲೋವರ್ಸು ಎಷ್ಟೊಂದು ಮೆಸೇಜ್ ಹಾಕೇ ಇರ್ತಾರೆ. ಈ ಸಣ್ಣ ಇಟ್ಟು ಮೆಸೇಜಿಗೋಸ್ಕರ ಜೀವನ ಕೊಲೆ ಮಾಡೋವಷ್ಟು ಅಷ್ಟು ನಿನ್ನೆ ಡೆಡ್ ಬಾಡಿ ಬಂದಿತ್ತು ನೋಡಿ. ನಮ್ಮ ಮನೆಯವ್ರಂತ ಅನ್ಸೋದಿಲ್ಲ, ಮೂಗು ಅಪ್ಪಚ್ಚಿ ಥರ ಹೊಡೆದು ಇಲ್ಲದ ಜಾಗಕ್ಕೆ ಎಲ್ಲೆಲ್ಲೋ ಹೊಡೆದು ಫುಲ್ಲು ನಮ್ಮ ಮನೆಯವ್ರ ಥರನೇ ಅನಿಸ್ಲಿಲ್ಲ, ಆ ಥರ ವಿಕಾರವಾಗಿ ಕೊಲೆ ಮಾಡ್ಯಾರ. ಒಬ್ಬನೇ 10-12 ಜನ ಕೊಲೆ ಮಾಡ್ಯಾರೆ ಅಂದರೆ ಮೊಬೈಲು ಆನ್ ಇದ್ದರೆ ಗೊತ್ತಾಕಿತ್ತು, ಮೊಬೈಲು ಸ್ವಿಚ್ ಆಫೇ ಮಾಡ್ಯಾರ. ಮೋಸದಿಂದ ಹೆಂಗೋ ಡ್ಯೂಟಿಯಿಂದ ಅಲ್ಲಿಂದನೇ ಕರ್ಕೊಂಡೋಗಾರ ಕಾರಾಗಿ, ಮೋಸದಿಂದ ಮಾಡಿ ಚಿತ್ರದುರ್ಗ ಒಬ್ಬನ ಅಂತೆ, ಬೆಂಗಳೂರವ್ರ ಮೂರನ ಅಂತ ಅಂದರು. ಮೋಸದಿಂದ ಸ್ಕೂಟಿ ಇಲ್ಲಿ ಅಪೋಲೋ ಕಡೆಯಿಂದ ಕರ್ಕೊಂಡೋದ್ರೆ ಗೊತ್ತಾಕ CC camera ಅಂದು 1 ಕಿಲೋಮೀಟ್ರಿಂದ ಅಲ್ಲಿ ನಿಲ್ಲಿಸಿ ಕರ್ಕೊಂಡೋಗಿ ಆಮೇಲೆ ನೋಡಿದ್ರೆ ಸ್ವಿಚ್ ಆಫ್ ಫೋನ್. ನಾನು ನಮ್ಮ ಮನೆಯವ್ರು ಬರ್ತಾರೆ ಬರ್ತಾರೆ ಅಂತ ಕಾಯ್ತಾನೆ ಇದ್ದೇನೆ, ಬರಲೇ ಇಲ್ಲ.
ಅಮ್ಮ, 9 ತಿಂಗಳು ಹೆತ್ತು ಹೊತ್ತು ಬೆಳೆಸಿರ್ತೀರಿ, ಮಗನಿಗೆ ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿರ್ತಿದ್ರಿ, ಬಿದ್ದರೆ ಆರೈಕೆ ಮಾಡಿರ್ತಿದ್ರಿ. ಅಂಥ ಮಗನ್ನ ಹೆಂಗೆಲ್ಲ ಚಿತ್ರಹಿಂಸೆ ಕೊಟ್ರಂತ ಏನಾರ ಅಂದಾಜ ನಿಮಗೆ? ಹೆಂಗೆಲ್ಲ ಚಿತ್ರಹಿಂಸೆ ಕೊಟ್ಕೊಂಡ್ರು ಅವರು ಅಂತ?
ಹೊಡೆದಿರ್ತಾರೆ ಚೆನ್ನಾಗಿ, ಇವನ ಮೇಲೆ ಸಿಟ್ಟಿಗೆ ಏನೋ ಹಿಂಗೆ ಮಾಡಿದಾನೆ ಇವನು ಅಂತ ಹೊಡೆದು ಬಡ್ದು. ಆ ಟೈಮ್ನಲ್ಲಿ ಅವನು ಯಾವ ಥರ ರಿಯಾಕ್ಟ್ ಮಾಡಿದ್ದಾನೆ ಅಂತ ನಂಗೆ ಗೊತ್ತಿಲ್ಲ. ತುಂಬ ಕಡೆ ಜಾಗಕ್ಕೆ ಹೊಡೆದಿದ್ದಾರೆ, ಕಾಲು, ಕೈ, ತಲೆ, ಎದೆ, ಮರ್ಮಾಂಗಕ್ಕೆಲ್ಲ ಒದ್ದಿದ್ದಾರೆ, ಕಾಲಿಗೆಲ್ಲ ಪೆಟ್ಟು ಬಿದ್ದಿದೆ. ಅವನಿರೋ ಸ್ಟೇಜ್ ನೋಡಿಬಿಟ್ರೆ ನನ್ನ ಮಗ ಅಂತಲೇ ಗೊತ್ತಿಡಿಯೋಕ್ಕಾಗಲಿಲ್ಲ ನಿನ್ನೆ ನನಗೆ. ಆ ಥರ ಹೊಡೆದಾಕ್ಬಿಟ್ಟಿದ್ದಾರೆ ಅವನಿಗೆ, ತಲೆಗೆಲ್ಲ ಹೊಡೆದಾಕಿದ್ದಾರೆ. ಒಂದು ದಿವಸಕ್ಕೂ ನಾನು ಅವನಿಗೆ ಏನು ಅಂತಿರಲಿಲ್ಲ, ಏನೋ ಎಲ್ಲೋದ್ರೂ ಇದು ಮಾಡ್ತೀಯ ಅಂದರೆ, ನಾನು ಎಲ್ಲೋದ್ರೂ ಗೆದ್ಕೊಂಬರ್ತೀನಿ ಅಂತಂದು ಅನ್ನ ಮಗ ಅಷ್ಟು ಹೊಡೆಸ್ಕೊಂಡ ಅಂದರೆ ಹೆಂಗೆ ಹೊಡೆಸ್ಕೊಂಡಿದ್ದಾನು ಅಂತ, ತಪ್ಪಿಸ್ಕೊಂಬರ್ಬೋದಾಗಿತ್ತು ಅಂತ ನಾವು ಅಂತೀವಿ. ಶೆಡ್ ಒಳಗೆ ಹಾಕಿ ಹೊಡೆದಿದ್ದಾರೆ.
ಅಂತ ಹೇಳಿದ್ರು ಪೊಲೀಸ್ನವರು. ಶೆಡ್ ಒಳಗೆ ಹಾಕಿ ಹೊಡೆದಿದ್ದಾರೆ. ಯಾವ ರೀತಿ ಚೀರಿದಾನೆ, ಯಾವ ರೀತಿ ಕೂಗಾಡಿದಾನೆ, ಅವನಿಗೆ ಜೀವ ಹೆಂಗೆ ಹೋಯ್ತು, ಅವನ ಜೀವ ಬಿಡಬೇಕಾದ್ರೆ ಎಷ್ಟು ಒದ್ದಾಡಿದಾನೆ, ಯಾರು ನೆನೆಸ್ಕೊಂಡ ಅಂತನೂ ಗೊತ್ತಾಗಲಿಲ್ಲ ಸರ್ ನಮಗೆ. ಹೆಂಡ್ತಿ ನೆನೆಸ್ಕೊಂಡು, ಅಪ್ಪನ ನೆನೆಸ್ಕೊಂಡು, ತಂಗಿನೋ ನನ್ನ ಯಾರು ಅಂತ ಗೊತ್ತಿಲ್ಲ ಸರ್. ಯಾವ ರೀತಿ ಅವ್ನು ಸತ್ತ ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಹಂಗೆ ಹೊಡೆದಾಕ್ಬಿಟ್ಟಿದ್ದಾರೆ ಅವ್ರು. ಅದು ತಗೊಂಡೋಗಿ ಅಲ್ಲಿ ಬೇರೆ ಬಿಸಾಕ್ಬಿಟ್ಟಿದ್ದಾರೆ. ಅದು ಬಾಡಿ ನೋಡೋಂಗಿಲ್ಲ ಸರ್. ಆ ಥರ ಸಸಿದ್ರೆ ಅಲ್ಲೇ ಬಿಟ್ಟು ಬರ್ಬೋದಾಗಿತ್ತು, ಅದು ಬಿಟ್ಟು ತಗೊಂಡೋಗಿ ಅಲ್ಲಿ ಹಾಕಿ ಮುಖ ವಿಚಿತ್ರವಾಗಿ ಮಾಡಿಬಿಟ್ಟಿದ್ದಾರೆ ಸರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.